ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಫೋರ್ ಸ್ಟಿಚಸ್ ಯಾವ ರೀತಿ ಹಾಕೊಳ್ಳೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ನಾವು ಈ ರೀತಿ ಫೋರ್ ಸ್ಟಿಚಸ್ ಅನ್ನ ಈ ರೀತಿ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಪ್ಸ್ ಎಲ್ಲ ನೀಟಾಗಿ ಬರುತ್ತೆ. ಈಗ ನಾನು ಇದನ್ನ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಯಾವ ರೀತಿ ಮಾಡ್ಕೊಳ್ತೀನಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಇಲ್ಲಿಂದ ಇದ್ರ ಮಧ್ಯದಿಂದ ಒಂದ್ ಎರಡೂವರೆ, ಇಲ್ಲಿಂದ ಇಲ್ಲಿಗೆ ಮೂರುವರೆ, ಮೂರುವರೆ, ಮೂರುವರೆಯಿಂದ ಇಲ್ಲಿಗೆ ಎರಡೂವರೆ, ಮದ್ ಎರಡೂವರೆ ಮಧ್ಯದಿಂದ ಇಲ್ಲಿ ಎರಡೂವರೆ ಈ ರೀತಿ ತಗೊಂಡು ನಾವು ಮಾರ್ಕ್ ಮಾಡ್ಕೊಂಡು ಈಗ ಸ್ಟಿಚ್ ಮಾಡ್ಕೊಳ್ಳೋಣ ಬನ್ನಿ. ನಾವಿಲ್ಲಿ ಮಾರ್ಕ್ ಮಾಡಿದ್ದೀವಲ್ಲ, ಇಲ್ಲಿಗೆ ನಾವು ಸ್ಟಿಚ್ ನಿಲ್ಲಿಸಬಾರ್ದು. ಯಾವ ರೀತಿ ಅಂತ ತೋರಿಸ್ತೀನಿ. ಹೀಗೆ ನಾವು ಮಾಡ್ಕೊಂಡು ಬಂದು ಇಲ್ಲಿ ನಾವು ಮೂಲೆ ತರ ಕೊಟ್ಟಿರ್ತೀವಲ್ಲ, ಇಲ್ಲಿ ತಂದು ತಗೊಂಡ್ ಬಂದು ಹೀಗೆ ಸ್ವಲ್ಪ ಎಡ್ಜಲ್ಲಿ ಹೀಗೆ ಮಾಡ್ಬೇಕು. ಇಲ್ಲಿ ಉದ್ದಕ್ ಬರ್ಬೇಕು, ಆಗ ನೀಟಾಗಿ ಕೂರುತ್ತೆ ಕಪ್ಸು. ಹೀಗೆ ಕಪ್ಸ್ ರೆಡಿ ಆಯ್ತು ನೋಡಿ, ಎಷ್ಟು ನೀಟಾಗಿ ಬರುತ್ತೆ ನೋಡಿ. ಎರಡು ಒಂದೇ ಸಮ ಇದೆ. ಕಪ್ಸು ಈ ರೀತಿಯಾಗಿ ಬರುತ್ತೆ. ನೆಕ್ಕು ಈ ರೀತಿಯಾಗಿದೆ. ಈ ಮೆಥಡ್ ಅಲ್ಲಿ ನಾವು ಕಪ್ಸನ್ನ ಸ್ಟಿಚ್ ಮಾಡೋದ್ರಿಂದ ನೋಡಿ ಈ ರೀತಿ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.